ಇವತ್ತು ರಥಸಪ್ತಮಿಯ ದಿನ ಇಲ್ಲಿ ನಮ್ಮ ವಿಧಾನಸೌಧದ ಮುಂದ್ಗಡೆ ಈ ಸೂರ್ಯನಮಸ್ಕಾರ ಮಾಡೋದು, 108 ಸೂರ್ಯನಮಸ್ಕಾರ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಯೋಗಗಂಗೋತ್ರಿ ಮತ್ತು ನಮ್ಮ ಆಯುಷ್ ಇಲಾಖೆ ಎರಡು ಸೇರಿ ಜಂಟಿಯಾಗಿ ಇದನ್ನು ಆಯೋಜನೆ ಮಾಡಿದ್ದೀವಿ.
Hastanga Namaskar. Urdhva Mukha Svanasana, Adho Mukha Svanasana, Shashankasana, Hastasanchalanasana, Padahastasana, Hasta Uttanasana, Namaskar.
ಯಾಕೆಂತ ಹೇಳಿದ್ರೆ ಸೂರ್ಯನಮಸ್ಕಾರ ಅತ್ಯಂತ ಒಂದು ಶ್ರೇಷ್ಠವಾದಂಥ ಒಂದು ಯೋಗ ಅಭ್ಯಾಸದಲ್ಲಿ ಬಹಳ ಶ್ರೇಷ್ಠ ಇರುವಂಥದ್ದು.
Inhale, Hasta Uttanasana, Padahastasana. Inhale, Ashtapinchalanasana.
ಅದರ ಮುಖಾಂತರ ಇಡೀ ನಮ್ಮ ದೇಹದ ಪ್ರತಿಯೊಂದು ಅಂಶವನ್ನು ಕೂಡ, ಪ್ರತಿಯೊಂದು ಅಂಗಾಂಗವನ್ನು ಕೂಡ ಅದರಲ್ಲಿ ನಾವು ಒಂದು ಅದಕ್ಕೆ ಚೈತನ್ಯ ತುಂಬತಕ್ಕಂಥ ಒಂದು ಅಭ್ಯಾಸ ಇದು.
Exhale, Dandasana. Inhale and exhale, Shashankasana. Inhale and exhale, Ashtanga Namaskar. Inhale, Urdhva Mukha Svanasana.
ಆದರೆ ಇದನ್ನು ಹೆಚ್ಚು ನಾವು ಎಲ್ಲರಲ್ಲೂ ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
Exhale, Adho Mukha Svanasana. Inhale, Ashtapinchalanasana.
ಖಂಡಿತವಾಗಿಯೂ ಈ ಯೋಗಾಭ್ಯಾಸ ಮತ್ತು ಸೂರ್ಯನಮಸ್ಕಾರವನ್ನು ಹೆಚ್ಚೆಚ್ಚಾಗಿ ನಮ್ಮ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಹೇಳ್ಕೊಡೋದಕ್ಕೆ ಈಗ ನಮ್ಮ ಆಯುಷ್ ಇಲಾಖೆಯಿಂದ ಎಲ್ಲ ಕಡೆ ಯೋಗ ಶಿಕ್ಷಕರನ್ನು ನೇಮಿಸಿದ್ದೇವೆ.
Exhale, Padahastasana. Inhale, Hasta Uttanasana. Namaskar.
ಅವರು ಕೂಡ ದಿನನಿತ್ಯ 2 ಬಾರಿ ಹೇಳ್ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
Hasta Uttanasana, Padahastasana, Hastasanchalanasana, Dandasana, Shashankasana, Hasta Namaskar, Urdhva Mukha Svanasana, Adho Mukha Svanasana, Shashankasana, Hastasanchalanasana.
ಮತ್ತು ಎಲ್ಲರಲ್ಲೂ ಇದರ ಬಗ್ಗೆ ಒಂದು ಈ ದಿನವನ್ನು, Rathasaptami ದಿನವನ್ನ ಸೂರ್ಯನಮಸ್ಕಾರ ದಿನ ಅಂತ ಘೋಷಣೆ ಮಾಡಿ ಅಂತ ನಮ್ಮೆಲ್ಲ ಯೋಗ ಪಟುಗಳು, ಯೋಗಾಭಿಮಾನಿಗಳೆಲ್ಲ ಕೇಳ್ಕೊಂಡಿದ್ದಾರೆ. ಅದರಿಂದ ಖಂಡಿತವಾಗಿ ಅದರ ಬಗ್ಗೆ ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ.